ನಾನು ಸ- ಮಾಡ್ಲಾ?
ತೊಗೊಳ್ಳಿ ಮಾಡಿ. ಅದಕ್ಕೆ ನಾಚಿಕೆ ತೆಗಿಯಲ್ಲ ಸರ್ ಇಲ್ಲಿ ಗಂಡಾನೆಗಳಿಗೆ. ಅದಕ್ಕೆ ನಾಚಿಕೆ ಇರ್ಬೇಕು ಗಂಡಾನೆಗಳಿಗೆ.
ಓಕೆ, ಶೈನಿಂಗು.
ಶೈನಿಂಗ್ ಬರುತ್ತೆ.
ಓಕೆ, ಮರಳು ತಗೊಳ್ಳಿ, ಕೊಡಿ.
ಇರಲಿ.
ಇಟ್ಕೊಳ್ಳಿ. ಇವಕ್ಕೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆಲ್ಲ. ವಾ, ಇವಾಗ ನೀರು ಹಾಕೋಣ.
ಹಾಂ, ನೀರು ಹಾಕಿಬೇಕು, ನೀರು.
ವಾ, ಕಲರ್ ಬಂತು.
ಹ್ಞೂ.
ಹಾ ನೋಡಿ, ಪಳ ಪಳ ಅಂತ ಹೊಳಿತಾ ಇದೆ ದಂತ ದಂತ.
ಇವಾಗ ನಾವು ಅಲ್ಲಿ ಸ್ನಾನ ಮಾಡಿಸಿ ಆದಮೇಲೆ ಡಿಸ್ಪ್ಲೇಗೆ ನಿಲ್ಲಿಸ್ತೀವಿ ಆನೆಗಳನ್ನ.
ಹ್ಮ್ ಓ
ಸೊ ಈಗ ಬಂದಂಥ ಗೆಸ್ಟ್ಸ್ ಎಲ್ಲ ಬಂದು ಒಂದು ರೌಂಡ್ ನೋಡ್ಕೊಂಡು ಹೋಗ್ಬೋದು, ಹೇಗೆ ಹೇಗೆ ಏನು ಆನೆ ಅಂತ.
ಓಕೆ.
ಈ ಆನೆ ಚಿಕ್ಕಮಂಗ್ಳೂರ್ ಹತ್ರ ಹಿಡಿದಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರಲ್ಲಿ ಹಿಡಿದು ಈಗ ಒಂದು ಒಂದೂವರೆ ವರ್ಷ ಆಯಿತು ಇಲ್ಲಿಗೆ ಬಂದು.
ಓ, ಆನೆ ಜನ್ಮ ದಿನಾಂಕ ಎಲ್ಲ ಹಾಕೊಂಡಿದ್ದೀರಾ?
ಇದು ಇದು ಇಪ್ಪತ್ತೆರಡರಲ್ಲಿ ಹಿಡ್ದಿದ್ದು ಹಿಡ್ದಿದ್ದ ದಿನ ಇದು ಹಾಕಿರೋದು. ಸೊ ಅಂದರೆ ಇಲ್ಲೇ ಹುಟ್ಟಿರೋ ಆನೆಗಳಿದೆಯಲ್ಲ, ಈಗ ಕುಂತಿ ಮತ್ತು ನೇತ್ರ ಮತ್ತು ಭಾನುಮತಿ ಅಂತ ಮೂರು ಹೆಣ್ಣಾನೆಗಳಿದೆ ನಮ್ಮ ಕ್ಯಾಂಪಲ್ಲಿ. ಆ ಮೂರು ಆನೆಗಳು ಮರಿ ಹಾಕಿದೆ. ಸೊ ಈ ಕುಂತಿ ಅನ್ನೋ ಆನೆಗೂ ನಮಗೆ ನಾಲ್ಕು ಮರಿಗಳಿದೆ. ಕುಂತಿ ಅನ್ನೋ ಆನೆದೆ ನಾಲ್ಕು ಮರಿಗಳು ಸಿಗುತ್ತೆ, ಕುಂತಿ ಮತ್ತು ನೇತ್ರದ್ದು. ಸೊ ಹಾಗಾಗಿ ಅದೆರಡು ಅಕ್ಕ ತಂಗಿಯರು, ಕುಂತಿ ಮತ್ತು ನೇತ್ರ.
ಹ್ಮ್ ಹ್ಮ್ ಓಕೆ
ಸೊ ಅದ್ರದ್ದು ಮರಿಗಳಿದೆ. ಸೊ ಅವಕ್ಕೆ ನಮಗೆ ಎಕ್ಸಾಕ್ಟ್ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಎಕ್ಸಾಕ್ಟ್ ಏಜ್ ಗೊತ್ತಾಗುತ್ತೆ.
ಓಕೆ.
ಸೊ ಕಾಡಲ್ಲಿ ಹಿಡಿದಂಥ ಆನೆಗಳಿಗೆ ಏನಾಗುತ್ತೆ ಅಂತ ಅಂದರೆ ಅಂದಾಜು ಮಾಡ್ತೀವಿ ಅದು ಇರೋವಂಥ ಇದಕ್ಕೆ ಅದ್ರ ಕೋರೆ ಎಷ್ಟು ಉದ್ದ ಇದೆ, ಮತ್ತು ಈಗ ಏನು ಆನೆ ಇರುತ್ತಲ್ಲ ಅದರದ್ದು ವೈಟ್ ಪ್ಯಾಚಸ್ ಮುಖದ ಮೇಲೆ ಮತ್ತು ಕಿವಿ ಮೇಲೆ ಬರುವಂಥ ವೈಟ್ ಪ್ಯಾಚಸ್ಸು, ಆ ಆನೆದು ಕಿವಿ ಫೋಲ್ಡ್ ಆಗೋದು, ಅದನ್ನು ನೋಡಿ ಈಗ ಒಂದು ಸೈಂಟಿಫಿಕ್ ರಿಸರ್ಚ್ ಸ್ಟಡೀಸ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ವೆಟರ್ನರಿ ಡಾಕ್ಟ್ರು ಒಂದು ಅಂದಾಜು ಇಷ್ಟು ಏಜು ಅಂತ ಹೇಳಿ ಸರ್ಟಿಫೈ ಮಾಡ್ತಾರೆ.
ಹ್ಮ್ ಓಕೆ
ಸೊ ಅಲ್ಲಿಂದ ಮುಂದಕ್ಕೆ ಅದರದ್ದು ಏಜ್ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ ಹಾಗೆ.
ಓಕೆ, ಇದ್ರ ಸ್ವಭಾವವನ್ನು ಬರ್ದಿದ್ದೀರಾ ಯಾವ?
ಸೊ ಸ್ವಭಾವ ಅಂದರೆ ಹೇಗಿರುತ್ತೆ ಏನು ಅನ್ನೋದು ನಾವು ಪಳಗಿಸುವಾಗ ಗೊತ್ತಾಗ್ಬಿಡುತ್ತೆ.
ಹ್ಮ್
ಪಳಗಿಸಿ ಎಲ್ಲ ಕಂಪ್ಲೀಟ್ ಒಂದ್ಸರಿ ನಾವು ಕ್ಯಾಂಪಿಗೆ ತರ್ತಾ ಇದ್ದೀವಿ ಅಂದಾಗ ಆನೆ ಸ್ವಭಾವ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹ್ಮ್ ಓಕೆ
ಸೊ ಅದನ್ನು ಇದು ಮಾಡಿ ಹಿಡಿತೀವಿ, ಹೇಳ್ತೀವಿ ಹೇಗೆ ಅಂತ ಹೇಳಿ.
ಸರ್, ಅದ್ರ ಆನೆ ಮಾವುತ ಕರೀರಿ ಸರ್, ಯಾಕೆಂದ್ರೆ ಅದು ಕೋರೆ ಡ್ಯಾಮೇಜ್ ಆಗಿದೆಯಲ್ಲ ಆ ಕಡೆ ಸೈಡು.
ಹಾಂ, ಸೊ ಅದು ಮಾವುತರು ಇವಾಗ ತಿಂಡಿ ಇವಾಗ ತಿಂಡಿ ತಿನ್ಲಿಕ್ಕೆ ಹೋಗಿರ್ತಾರೆ ಅವ್ರ ಪಾಪ ಬಂದು.
ಅಯ್ಯೋ, ಇಷ್ಟೊತ್ತು.
ಹೌದು, ಅವರು ಹೋಗಿ ಬಂದು ಆನೆಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿ ನಿಲ್ಲಿಸಿ ಆಮೇಲೆ ಅವರು ತಿಂಡಿ ತಿನ್ನೋಕೆ ಹೋಗ್ಬೇಕು.
ಓಕೆ. ಹ್ಮ್
ಸೊ ಅದು ಅದೊಂದು ರುಟೀನ್ ಹಾಗಾಗೋಗಿದೆ.
ಓಕೆ.
ಬೇಗ ತಿಂಡಿ ಕೊಟ್ಟರು ಅವ್ರು ತಿನ್ನಲ್ಲ, ಹಾಗಾಗುತ್ತೆ.
ಹ್ಮ್ ಹ್ಮ್
ಸೊ ಅದು ಏನಾಗಿರುತ್ತೆ ಅಂದರೆ ಈಗ ಕಾಡಲ್ಲಿ ಹೋಗುವಾಗ ಈ ಟೈಮಲ್ಲಿ ಎಲೆ ಸೊಪ್ಪು ಸಿಗೋದು ಕಡಿಮೆ ಅವಕ್ಕೆ ತಿನ್ನಲಿಕ್ಕೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಬಾರ್ಕ್ ಇದೆಯಲ್ಲ, ಈ ತೊಗಟೆ ಅಂತ ಹೇಳ್ತೀವಲ್ಲ, ಅದನ್ನ ಕೋರೆಯಲ್ಲಿ ಗುದ್ದಿ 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 ತಗೊಂಡು ಅದನ್ನು ತಿನ್ನತ್ತೆ.
ಓಹೋ, ಹಾಗಾಗಿ ಅದು ಡ್ಯಾಮೇಜ್ ಮಾಡ್ಕೊಂಡು.
ಸೊ ಆ ಥರ ಮಾಡುವಾಗ ಹಾಗೆ ಡ್ಯಾಮೇಜ್ ಆಗಿರುತ್ತೆ, ಒಂದೊಂದ್ಸರಿ ಸೀಳಿರುತ್ತೆ.
ಹ್ಮ್ ಹ್ಮ್.